ನಂಜುಂಡೇಗೌಡರು, ಎಸ್ ಸ್ವಾಮಿಯವರು ಎಲ್ಲಾ ವಿಷಯ ತಮಗೆ ತಿಳಿಸಿದ್ದಾರೆ. ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ವಿಷಯ ಇಲ್ಲ. ನೀವೆಲ್ಲ ಒಂದು ತಿಳ್ಕೊಬೇಕು, ಪೆನ್ಷನ್ ಅನ್ನೋದು, ಪಿಂಚಣಿ ಅನ್ನೋದು ನಮ್ಮ ಹಕ್ಕು ಅನ್ನೋದು ನಿಮ್ ಮನ್ಸಲ್ಲಿ ಇರಬೇಕು. ನಾವೇನ್ ಭಿಕ್ಷೆ ಬೇಡ್ತಾ ಇಲ್ಲ. ಸರ್ಕಾರ ಎಂಟತ್ತು ಪಿಂಚಣಿ ಯೋಜನೆ ಇದೆ. E P S ninety five ಬಿಟ್ಟು ಉಳಿದ ಎಲ್ಲಾ ಪಿಂಚಣಿನೂ ಸರ್ಕಾರಕ್ಕೆ ಸೇರಿದ್ದೆ. ಇದೊಂದನ್ನು ಮಾತ್ರ ಸಪರೇಟ್ ಆಗಿ ಇಟ್ಟು E P S ninety five ಇದಕ್ಕೆ ಇ ಪಿ ಎಸ್ ಏನ್ ಮಾಡಿದ್ದಾರೆ, ನೈಂಟಿ ಫೈವ್ ಯೋಜನೆ ಏನ್ ಮಾಡಿದ್ದಾರೆ, ಅದರ ತಪ್ಪು ದಾರಿಗೆ ಎಳೆದು ನಮ್ಗೆಲ್ಲ ಅನ್ಯಾಯ ಮಾಡ್ತಾ ಇರೋದು ನಮ್ಗೆಲ್ಲ ಗೊತ್ತಿದೆ. ಆದ್ರಿಂದ ನಾವು ಬೇಡ, ನಾವು ಸರ್ಕಾರಕ್ಕೆ ಒತ್ತಡ ತರಬೇಕು. ಇದು ನಮ್ಮ ಹಣ, ನಮ್ಮ ಹಣದ ನಮ್ಮ ಹಣದಲ್ಲೇ ಕೊಡಿ ನೀವು, ನಿಮ್ಮ ಹ- ಹಣ ಬೇಕಾಗಿಲ್ಲ ನಮ್ಗೆ. ನೀವು ಅನೇಕ ಪಿಂಚಣಿ ಯೋಜನೆಯನ್ನು ಮಾಡಿದಿರಿ, ಅದ್ಯಾವುದು ನಮ್ಗೆ ನಮ್ಗೆ ಫಲಪ್ರದವಾಗಿಲ್ಲ. ಇದನ್ನ ನೀವು ಸರಿಪಡಿಸಿ, ನಮ್ಗಾಗಿರೋ ಅನ್ಯಾಯನ ಸರಿಪಡಿಸಿ ಅಂತ ಹೇಳೋ ಒತ್ತಡನ ಸರ್ಕಾರದ ಮೇಲೆ ತರಬೇಕು. ಸರ್ಕಾರಕ್ಕೆ ತರಬೇಕು ಅಂದ್ರೆ ನಾವು ಎಂ ಪಿಗಳನ್ನ ಇಟ್ಕೊಬೇಕು ನಾವು. ಇದು ನಮ್ಮ ರಾಜ್ಯ ಸರ್ಕಾರದಿಂದ ಆಗೋ ಕೆಲಸ ಅಲ್ಲ, ಕೇಂದ್ರ ಸರ್ಕಾರ ಮಾಡೋ ಕೆಲಸ ಇದು. ಕೇಂದ್ರ ಸರ್ಕಾರ ಮಾಡ್ಬೇಕಾದ್ರೆ ನಾವು ಆಯ್ಕೆ ಮಾಡಿ ಕಳ್ಸಿರ್ತೀವಲ್ಲ ಎಂ ಪಿಗಳು, ಅವ್ರನ್ನ ಇಟ್ಕೊಬೇಕು, ಅದು ಮುಖ್ಯ. ಅದು ಇನ್ ಮುಂದೆ ಅದನ್ನ ನಾವು ಪ್ರಯತ್ನ ಮಾಡ್ಬೇಕು. ಒಬ್ಬೊಬ್ರು ಮನೆ ಬಾಗಿಲು ಹೋಗಿ ಅವ್ರನ್ನ ಕನ್ವಿನ್ಸ್ ಮಾಡಿ, ನೀವು ಮಾತಾಡ್ತಿರೋ ಸ್ವಾಮಿ ಅವರ ಬಗ್ಗೆ ಸಾ- ಸಾಕಷ್ಟು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಬಲವಾದ ಹೆಜ್ಜೆ ಇಡಬೇಕು. ತಾವೆಲ್ಲರೂ ಅದನ್ನ ಸಪೋರ್ಟ್ ಮಾಡ್ಬೇಕು. ಒಬ್ರು ನಾನು ಒಬ್ಬ ಹೋಗ್ಲಿಲ್ಲ ಅಂದ್ರೆ ಏನಾಗುತ್ತೆ, ನಡೆಯುತ್ತೆ ಅನ್ನೋ ಧೋರಣೆ ಬರಬಾರ್ದು. ಈಗ ಅನೇಕ ಜನ ಅದೇ ತರ ತಿಳ್ಕೊಂತಾರೆ, ಅವ್ರಿಗೆಲ್ಲ ಅವರೆಲ್ಲ ಮಾಡ್ತಾರೆ, ನಮ್ಗೂ ಅನ್ವಯ ಆಗುತ್ತೆ ಅನ್ಬಿಟ್ಟು. ಆ ತರ ಮನೋಭಾವ ಇರಬಾರ್ದು ಯಾರಿಗೂ ಯಾರಲ್ಲೂ. ನಾವು ಮುಂದೆ ಬರ್ಬೇಕು. ನಾವು ಮುಂದೆ ನಿಂತು ನಮ್ಮ ಶಕ್ತಿ ನಿಂತು ತೋರ್ಸಿದ್ರೆ ಸರ್ಕಾರನ ಬಗ್ಗು ಬಡಿಬೋದು ಅನ್ನೋದು ನನ್ನ ಭರವಸೆ. ಇನ್ನೊಂದು ಕೋರ್ಟು ಇದೆ. ಕೋರ್ಟ್ನಲ್ಲೂ ಈಗ ಎರಡು ತದ್ವಿರುದ್ಧ ಹೋಗಿದೆ. ಒಂದು ಕನಿಷ್ಠ ಪಿಂಚಣಿ, ಇನ್ನೊಂದು ಕೋರ್ಟ್ನವರು. ನ್ಯಾಯಾಲಯದಲ್ಲೂ ಆಗಿಲ್ಲ. ಹದ್ನಾಲ್ಕರ ನಂತರ ಕೊಡಿ ಅಂತ ಹೇಳಿ ಆರ್ಗ್- ಆಜ್ಞೆ ಆಗಿದ್ರು ಇವರು ಎಲ್ಲ ಜಾಯಿಂಟ್ ಅಪ್ಲಿಕೇಶನ್ ಎಲ್ಲ ರಿಸೀವ್ ಮಾಡ್ಕೊಂಡ ನಂತರ ಈಗ ಟೈಮ್ ಮುಗಿದ ಮೇಲೆ ಹೇಳ್ತಾ ಇದ್ದಾರೆ, ನಿಮ್ಗೆ ಅವಕಾಶ ಇಲ್ಲ, ನೀವು ಅವಕಾಶ ವಂಚಿತರು, ನಿಮ್ಮ ಟ್ರಸ್ಟ್ ಏನಿದೆ, ನಿಮ್ ಟ್ರಸ್ಟ್ ಮಾಡಿರೋ ಮಾಡಿರೋ ತಪ್ಪಿನಿಂದ ನಾವು ಕೊಡಕ್ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ರಾಗ ಎಳೀತಾ ಇದ್ದಾರೆ. ಇದು ನ್ಯಾಯಾಲಯದಲ್ಲೂ ಇದೆ, ನ್ಯಾಯಾಲಯದಲ್ಲಿ ತೀರ್ಮಾನ ಆಗುತ್ತೆ. ಈ ನ್ಯಾಯಾಲಯಕ್ಕೂ ರಜಾ ಇದೆ, ಜುಲೈನಲ್ಲಿ ಓಪನ್ ಆಗುತ್ತೆ ನ್ಯಾಯ ಸುಪ್ರೀಂ ಕೋರ್ಟ್. ಆಗ ಆ?
ಸ್ಟೋರಿ ಕೂಡ ಹಿಡಿತಾನೆ. ಹಿಡಿ ಹಿಡಿ.
ಆ, ಆಗುತ್ತೆ.
ಬಿಡಿ ಬಿಡಿ, ಪರವಾಗಿಲ್ಲ, ಹೇಳಿ, ಮಾತಾಡಿ ಹೇಳಿ.
ಆ ನಂತರ ಅಲ್ಲಿನೂ ಫೈಟ್ ಮಾಡ್ತಾ ಇದ್ದಾರೆ. ನಮ್ಮ E P S ninety five ಪಿಂಚಣಿದಾರರ ಪರವಾಗಿ ಅನೇಕ ಸೀನಿಯರ್ ಲಾಯರ್ಸ್ ಆನರರಿಯಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವರು ಮೆಮೊ ಮೇಲೆ ಮೆಮೊ ಹಾಕ್ತಾ ಇದ್ದಾರೆ. ಇದರಿಂದ ನ್ಯಾಯಾಲಯದ ಮೇಲೂ ಅಲ್ಲಿ ಒತ್ತಡ ನಡೀತಾ ಇದೆ. ನಮ್ಗೆ ಯಾವ್ದು ಮೊದಲಾಗುತ್ತೆ, ಯಾವ್ದು ಕೊನೆ ಆಗುತ್ತೆ ಅನ್ನೋದೇ ನಮ್ಗೆ ಕನ್ಫ್ಯೂಸ್ ಆಗ್ತಾ ಇದೆ. ಈ ತಿಂಗಳಲ್ಲಿ ಈ ಕನಿಷ್ಠ ಪಿಂಚಣಿ ಏನು ಜಾರಿಗೆ ಬರ್ಬೋದು ಅನ್ನೋ ಭರವಸೆ ಎಲ್ಲರಲ್ಲೂ ಇತ್ತು. ಆದ್ರೆ ಇದೊಂದು ಕಾಶ್ಮೀರ ಸಮಸ್ಯೆಯಿಂದ ಇದು ಮುಂದಕ್ಕೆ ಹೋಗಿದೆ.
ಮು- ಇನ್ನು ಮುಂದೆ ನಾವು ಫೈಟ್ ಮಾಡೋವಂತೂ ಎನ್ ಎ ಸಿ ಜೊತೆ ಕೈ ಜೋಡಿಸಿದ್ವಿ, ಫೈಟ್ ಮಾಡ್ತಾ ಇದೀವಿ. ಹಾಗೇ ಆಗುತ್ತೆ ಅನ್ನೋ ಭರವಸೆ ನಾವು ಇಟ್ಕೊಳ್ಳೋಣ. ಕೋರ್ಟಲ್ಲೂ ಆಗುತ್ತೆ. ಕೋರ್ಟು ತುಂಬಾ ದಿವಸ ಕಾಯ್ ಕಾಯಿಸೋದಿಕ್ಕಾಗಲ್ಲ. ಈಗ ಎಲ್ಲಾ ಹೈಕೋರ್ಟ್ ಒಂದ್ ತಿಳ್ಕೊಬೇಕು. ಪ್ರತಿಯೊಂದು ರಾಜ್ಯದ ಹೈಕೋರ್ಟ್ ನಮ್ಮ E P S ninety five ಪರವಾಗಿ ತೀರ್ಪು ಕೊಟ್ಟಿದೆ. ಕೊಡಬೇಕು ಇವರಿಗೆ ಪೆನ್ಷನ್, ಹೈಯರ್ ಪೆನ್ಷನ್ ಕೊಡಬೇಕು ಅಂದ್ರೆ ಎಲ್ಲಾ ರಾಜ್ಯ ಹೈಕೋರ್ಟ್ ನಲ್ಲೂ ತೀರ್ಮಾನ ಆಗಿದೆ. ಇವ್ರ ಮೇಲೆ ಇಟ್ಟೋಗಿದ್ದಾರೆ ಇ ಪಿ ಎಫ್ ನವರು. ಏನೋ ಒಂದು ಕಾರಣ ಹೇಳ್ಕೊಂಡು, ಸಬೂಬು ಹೇಳ್ಕೊಂಡು ಅಲ್ಲಿ ಹೋಗಿ ರಿಟ್ಟಲ್ಲಿ ತಗಲಾಕೊಂಡಿದ್ದಾರೆ. ಅದು ಡಿಸೈಡ್ ಆಗ್ಬೇಕು. ಅದು ಏನು ಇವರು ರಿಟ್ ಹಾಕಿದ್ದಾರೆ ಕೊಡಕ್ ಆಗಲ್ಲ ಅಂತ, ಅದು ಸುಪ್ರೀಂ ಕೋರ್ಟ್ ಅಲ್ಲಿ ರಿಟೈರ್ಡ್ ಆಗ್ಬೇಕು. ಅದು ಸಾವಿರಾರು ಕೇಸ್ ಇದೆ ಅಲ್ಲಿ. ಇವಾಗ ಸಾವಿರಾರು ಕೇಸ್ ತಗಲಾಕಿದ್ದಾರೆ. ಅದು ಡಿಸೈಡ್ ಆಗ್ಬೇಕು. ಅದು ಆಕ್ಚುಲ್ ಆಗಿ ನಮ್ಗೆ ನಂಬಿಕೆ ಇದೆ. ನ್ಯಾಯಾಲಯದಿಂದ ನಮ್ಗೆ ನ್ಯಾಯ ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ನಮಗೂ ಇದೆ. ಆ ನಂಬಿಕೆನ ಕಳ್ಕೊಳ್ಳೋದು ಬೇಕಾಗಿಲ್ಲ. ಎರಡು ಕಡೆ ಹೋರಾಟ ಮಾಡ್ಕೊಂಡಿರೋಣ. ನ್ಯಾಯಾಲಯದಲ್ಲಿ ನಾವು ಪ್ರಾಕ್ಟಿಕಲ್ ಆಗಿ ಹೋರಾಟ ಮಾಡಕ್ಕಾಗಲ್ಲ, ಅದು ವಕೀಲರೇ ಮಾಡೋ ಕೆಲಸ ಅದು. ಈ ಕಡೆ ಮಾಡೋ ಕನಿಷ್ಠ ಪೆನ್ಷನ್ಗೆ ನಾವೆಲ್ಲ ಸೇರ್ಕೊಬೋದು, ನಾವೆಲ್ಲ ಹೋರಾಟ ಮಾಡ್ಬೋದು. ಈ ದೃಷ್ಟಿಯಲ್ಲಿ ತಾವೆಲ್ಲರೂ ಮನೆ ಮನಸ್ಸು ಮಾಡಬೇಕು. ಆಮೇಲೆ ತಮ್ಮ ಜೊತೆ ಕರ್ಕೊಂಡ್ ಬರ್ಬೇಕು. ನಮ್ಮಲ್ಲಿ ಎರಡ್ ಸಾವಿರ ಜನ ಇದ್ರು ಬಂದಿರೋರೆಷ್ಟು? ಒಂದು ಇನ್ನೂರು ಮುನ್ನೂರು ಜನ ಬರ್ತಾರೆ. ಈ ಧೋರಣೆ ಸರ್ವ ಇರಬಾರ್ದು. ವಯಸ್ಸಾದವರು ಇಲ್ಲ ಅಂದ್ರೆ ಆರೋಗ್ಯ ಸರಿ ಇಲ್ದವರು ಮಿಸ್ ಆಗ್ಲಿ, ಉಳಿದವರಾದ್ರೂ ಬರ್ಬೇಕು ತಾನೆ. ಆ ಮನೋಭಾವ ಬೆಳೆಸ್ಕೊಬೇಕು. ನಾವು ಮುಂದೆ ನಿಂತ್ಕೊಂಡು ನಮ್ ನಮ್ಮ ಹಕ್ಕನ್ನು ನಾವು ಪಡಿಬೇಕು ಅನ್ನೋ ಇದಿಟ್ಕೊಬೇಕು. ಆ ಕಾರಣದಿಂದ ತಾವೆಲ್ಲರೂ ಇನ್ ಮುಂದೆ ಇನ್ನೇನ್ ಹತ್ರ ಬರುತ್ತೆ, ಇನ್ನೇನ್ ಹತ್ರ ಶಾರ್ಟ್ಲಿ ಆಗುತ್ತೆ ಇದು. ಅಂದ್ರೆ ನಮ್ಮ ಹೋರಾಟ ಹೋರಾಟನ ನಿಲ್ಲಿಸಬಾರ್ದು. ನಾವು ಸ್ಟ್ರಾಂಗ್ ಆಗಿದ್ದೀವಿ, ಇನ್ ಮುಂದೆ ಮಾಡ್ತೀವಿ ಅನ್ನೋ ಶಕ್ತಿನ ನಾವು ತೋರಿಸ್ಬೇಕು. ಆ ದಿಶೆಯಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.